ನಮಸ್ಕಾರ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ನಿಮ್ಮ ಎಲ್ಲಾ ಪ್ರೀತಿ ಮತ್ತು ಬೆಂಬಲಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಇಂದಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮನೆಯನ್ನು ಈಗ ತೀವ್ರ ಚರ್ಚೆಗೆ ಒಳಪಡಿಸಿರುವ ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡೋಣ. ಈಗ ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ಸಾಮಾನ್ಯ. ಆದರೆ ನಾನು ಶೋ ಬಿಟ್ಟು ಹೋಗ್ತೀನಿ ಎನ್ನುವ ಮಟ್ಟಕ್ಕೆ ಸ್ಪರ್ಧಿಯೊಬ್ಬರು ಹೇಳಿದರೆ ಅದು ನಿಜಕ್ಕೂ ದೊಡ್ಡ ವಿಷಯ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡನಲ್ಲಿ ಈಗ ಮತ್ತೊಂದು ಎಲಿಮಿನೇಷನ್ ಸುತ್ತು ನಡೆಯುತ್ತಿದ್ದರೂ ಅದಕ್ಕಿಂತ ಹೆಚ್ಚು ಗಮನ ಸೆಳೆದದ್ದು ಸ್ಪರ್ಧಿಯೊಬ್ಬರು ತಾವೇ ಶೋ ಬಿಟ್ಟು ಹೋಗುವ ಮಾತು ಮಾತನಾಡಿರುವುದು. ಯಾರವರು ಅವರು? ಧ್ರುವಂತ್. ಹೌದು, ಕಲರ್ಸ್ ಕನ್ನಡ ತಮಗೇನೋ ಅಪಮಾನವಾಗಿದೆ ಎಂಬ ಬೇಸರದಲ್ಲಿ ಧ್ರುವಂತ್ ಶೋ ಬಿಟ್ಟು ಹೋಗುವ ಮಾತು ಹೇಳಿರುವ ವಿಡಿಯೋವನ್ನು ಶೇರ್ ಮಾಡಿದೆ. ನಿಂದನೀಯ ಪದಬಳಕೆ ಮತ್ತು ಇತರರೊಂದಿಗೆ ನಡೆದ ತೀವ್ರ ಜಗಳದ ನಂತರ ಅವರು ಈಗ ಬಿಗ್ ಬಾಸ್ ಶೋ ಬಿಡ್ತೀನಿ ಎಂದು ಹೇಳಿದ್ದಾರೆ. ಮಾಲು ಅವರು ಒಳ್ಳೆಯ ಮನುಷ್ಯರನ್ನು ಹಾಳು ಮಾಡೋ ಕೆಲಸ ಇವರದ್ದು ಎಂದು ಆರೋಪ ಮಾಡಿದ್ದರಂತೆ. ಕೆಲವರು ಇದನ್ನೇ ಕುತಂತ್ರಿ ಕೆಲಸ ಎಂದು ಹೇಳಿದ್ದರು. ಇವೆಲ್ಲ ಕೇಳಿ ಬೇಸರಗೊಂಡ ಧ್ರುವಂತ್ ಶೋ ಬಿಟ್ಟು ಹೋಗ್ತೀನಿ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಇದರ ಮಧ್ಯೆ ಮತ್ತೊಂದು ಗಂಭೀರ ವಿಷಯವೇನೆಂದರೆ, ತಿಯುಗಾಂಚಲಿ ಎಂಬ ಕೆಟ್ಟ ಶಬ್ದವನ್ನು ಧ್ರುವಂತ್ ಬಳಸಿದ್ದಾರೆ ಎಂಬ ಮಾತು ಮನೆಯಲ್ಲಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಇದು ಮೊದಲಲ್ಲ. ಈ ಹಿಂದೆ ಸಡೆ ಎಂಬ ಪದಬಳಕೆಯೂ ಟ್ರೋಲ್ ಆಗಿತ್ತು. ಧನುಷ್, ಸೂರಜ್, ಸ್ಪಂದನ ಎಲ್ಲರೂ ಧ್ರುವಂತ್ ವಿರುದ್ಧ ಕೋಪಗೊಂಡಿರುವುದು ವಿಡಿಯೋ ಕ್ಲಿಪ್ಗಳಲ್ಲಿ ಸ್ಪಷ್ಟ. ಜಗಳ ಕೈಯಲ್ಲಿ ಕೈ ಮಿಲಾಯಿಸುವ ಮಟ್ಟಕ್ಕೆ ಹೋದಂತಿದ್ದರೂ ಅದನ್ನು ಬೇರೆ ಸ್ಪರ್ಧಿಗಳು ನಿಲ್ಲಿಸಿದ್ದಾರೆ. ಇದೀಗ ಪ್ರಶ್ನೆ ಒಂದೇ, ಧ್ರುವಂತ್ ನಿಜವಾಗಿಯೂ ಶೋ ಬಿಡ್ತಾರಾ? ಇದಕ್ಕೆ ಉತ್ತರ ಬರುವುದಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕು. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗೆ ನಮ್ಮ ಚಾನೆಲ್ಗೆ Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.